ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ಎಲ್ಲರೂ ನಮಸ್ಕಾರ. ಇವತ್ತು ನಾನೊಂದು ನೋಡಿ ಈ ಥರ ಬೆಳೆದಿರುವ ಬೊಂಡವನ್ನು ತೊಗೊಂಡು ಬಂದಿದ್ದೀನಿ. ಇದು ಬನ್ನಂಕಾಯಿ ಥರ ಆಗಿದೆ, ಇದು ಬೆಳೆದಿದೆ ಇದು ಚೆನ್ನಾಗಿ. ಅದಕ್ಕೆ ನಾನು ದೋಸೆ ಮಾಡಬೇಕಂತ ತೊಗೊಂಡು ಬಂದದ್ದು. ನಾನು ಅದಕ್ಕೆ ತೊಗೊಂಡು ಒಂದು ಎರಡು ಲೋಟಷ್ಟು ರೇಷನ್ ರೈಸ್, ನೋಡಿ ನೀರು ದೋಸೆ ಎಲ್ಲ ಮಾಡ್ತೀವಿ ಆ ರೈಸನ್ನು ತೊಗೊಂಡಿದ್ದೀನಿ, ಎರಡು ಲೋಟ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬೊಂಡವನ್ನು ಅಂದರೆ ಎಲೆ ಬನ್ನಂಕಾಯಿ ಆಗಿರುತ್ತೆ ನೋಡಿ, ಆ ಥರ ಬೊಂಡವನ್ನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ದಪ್ಪ ಇರುತ್ತೆ ಅದು, ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಬೊಂಡ ಅದು ಬನ್ನಂಕಾಯಿ ಇದುಂಟು, ಬಾವೆ ಉಂಟು ಇದರಲ್ಲಿ. ಆಮೇಲೆ ಅದರ ಸ್ವಲ್ಪ ನೀರು ನೀರುಂಟು. ಆಮೇಲೆ ಸ್ವಲ್ಪ ರೈಸ್ ಮಿಕ್ಸ್ ಜಾರ್ಗೆ ಹಾಕಿ ಇದನ್ನು ರುಬ್ಬುವ ರೈಸ್. ಆಮೇಲೆ ಸ್ವಲ್ಪ ಬಾಯ್ಲ್ಡ್ ರೈಸ್ ಇತ್ತು, ಅದು ಕೂಡ ಹಾಕಿದ್ದೀನಿ, ಬನ್ನಂಕಾಯಿ ಹಾಕಿದ್ದೀನಿ. ಈಗ ನೀರನ್ನು ಹಾಕಿಬಿಟ್ಟು ಈಗ ರುಬ್ಬಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ತಾ ಇರ್ತೀನಿ. ರುಬ್ಬಿ ಆಯಿತು ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡಿ ತಂದಿದ್ದೀನಿ. ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ದೋಸೆ ಮಾಡುವ. ಬೆಳಗ್ಗೆ ಅಂದರೆ ಮೂರು ನಾಲ್ಕು ಗಂಟೆ ಇಟ್ಟರೆ ಸಾಕಾಗುತ್ತೆ. ನೋಡಿ, ರಾತ್ರಿ ರುಬ್ಬಿಟ್ಟ ದೋಸೆ ಹಿಟ್ಟು ರೆಡಿಯಾಗಿದೆ. ನೋಡಿ, ದೋಸೆ ಮಾಡುವ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಮಾಡುವ. ನೋಡಿ, ದೋಸೆ ಹಿಟ್ಟಿನ ಅದಕ್ಕೆ ಮಾಡಿದ್ದೀನಿ. ಥರ ಇನ್ನು ಒಂದು ಕಬ್ಬಿಣದ ಹಂಚನ್ನು ಕೂಡ ಇಟ್ಟಿದ್ದೀನಿ ಕವಳಿ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಇಡ್ತಾಯಿದ್ದೀನಿ. ದೋಸೆಯನ್ನು ಹಾಕುವ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸುವುದನ್ನು. ಈ ದೋಸೆ ಫ್ರೈ ಆಯಿತು, ಅದನ್ನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಬೇರೆ ದೋಸೆ ಹಾಕುವ. ಸ್ವಲ್ಪ ಕಾವಲಿಗೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ದೋಸೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಇನ್ನು ಮುಚ್ಚಿಟ್ಟು ಬೇಯಿಸುವುದನ್ನು. ಇಡೀ ಮತ್ತೊಂದು ದೋಸೆ ಕೂಡ ಫ್ರೈ ಆಯಿತು, ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಈ ಬನ್ನಂಕಾಯಿ ದೋಸೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೂಡ. ಉದ್ದಿನ ಬೇಳೆ ಏನು ಇಲ್ಲದೇ ಚೆನ್ನಾಗಿ ದೋಸೆ ಮಾಡ್ಬೋದು. ಕೆಲವರಿಗೆ ಉದ್ದಿನ ಬೇಳೆ ಎಲ್ಲ ಆಗೋದು ಆಗದವರಿಗೆ ಈ ಥರ ದೋಸೆ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಈ ದೋಸೆ ರೆಡಿ ಆಯಿತು, ತೆಗಿತಾ ಇದ್ದೀನಿ ನಾನು. ಈಗ ಮತ್ತೊಂದು ದೋಸೆ ಹಾಕ್ತಾಯಿದ್ದೀನಿ.
ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿದು. ದೋಸೆ ಎಲ್ಲ ರೆಡಿ ಆಯಿತು. ಇನ್ನು ತೆಗಿತಾ ಇದ್ದೇನೆ ದೋಸೆಯನ್ನು. ಹ್ಞೂ ಪ್ಲೇಟಿಗೆ ಹಾಕಿ ತೋರಿಸಿ. ನೋಡಿ, ಬನ್ನಂಗೈ ದೋಸೆ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಆಗುತ್ತೆ. ಚಟ್ನಿ ಜೊತೆ ಮತ್ತು ಯಾವುದು ಕರಿ ಇದ್ರೂ, ಚಿಕನ್ ಕರಿ ಯಾವುದ್ರ ಕರಿ ಕೂಡ ತುಂಬ ಸೂಟ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಿ. Thank you, take care. ಅಸ್ಸಲಾಮು ಅಲೈಕುಮ್.